ಕ್ಯಾತಮಾರನಹಳ್ಳಿ ವಿವಾದಿತ ಸ್ಥಳದಲ್ಲಿ ಅರೇಬಿಕ್ ಶಾಲೆ ತೆರೆಯುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾತಮಾರನಹಳ್ಳಿ ಗ್ರಾಮಸ್ಥರಿಂದ ಸಭೆ ನಡೆಸಲಾಗಿದೆ. ಗ್ರಾಮಸ್ಥರುಗಳ ಅಭಿಪ್ರಾಯದ ವಿರುದ್ಧವಾಗಿ ಡಿಸಿ ಆದೇಶ ನೀಡಿದ್ದಾರೆ. ಇದು ಸರಿಯಲ್ಲ. ಸದರಿ ಜಾಗ ವಸತಿ ವಲಯ, ಯಾವ ಭೂ ಪರಿವರ್ತನೆ ಕೂಡ ಆಗಿಲ್ಲ. ಇದನ್ನು ಪರಿಗಣಿಸದೆ ಶಾಲೆಗೆ ಅನುಮತಿ ನೀಡಿದ್ದಾರೆ. ಡಿಸಿ ಆದೇಶದ ವಿರುದ್ಧ ಕಾನೂನು ರೀತಿ ಹೋರಾಟಕ್ಕೆ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಇನ್ನು ಡಿಸಿ ಅನುಮತಿಯನ್ನು ರದ್ದುಪಡಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳಲು ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇವೆ. ವಿವಾದಿತ ಸ್ಥಳದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಯುವುದನ್ನು ತಪ್ಪಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮಾರ್ಚ್ 14/3/2025ರಂದು ನಮ್ಮನ್ನೆಲ್ಲ ಸಭೆ ಕರೆದಿದ್ರು. ನಾವೆಲ್ಲ ಗ್ರಾಮಸ್ಥರೆಲ್ಲ ಹೋಗಿ ಸಭೆಯಲ್ಲಿ ಹಾಜರಾಗಿ ಎರಡು ಸಮುದಾಯದವರು ಕೂಡ ಸಭೆಯಲ್ಲಿ ಭಾಗವಹಿಸಿದ್ವಿ. ನಮ್ಗೆ ಏನಾದ್ರು ವಿಷಯಗಳಿದ್ರೆ ಗಮನಕ್ಕೆ ತರ್ಬೋದು, ವಿಷಯ ಇದ್ರೆ ಹೇಳ್ಬೋದು ಅಂತ ಹೇಳಿದ್ರು. ನಾವು ಈ ಅಭಿಪ್ರಾಯವನ್ನ ಅವರ ಮುಂದೆ ಮಂಡಿಸಿದ್ವಿ. ಸ್ವಾಮಿ, ಈಗಾಗಲೇ 2009, 2016 ಈಗಾಗಲೇ ಅಮಾಯಕತ್ತರ ಘಟನೆಗಳು ನಡೆದಿವೆ, ಬಹಳ ಅಮಾಯಕಗಳು ಹಿಂಸೆಗಳು ನಡೆದಿದೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದೆಲ್ಲ ಅಕ್ಕಪಕ್ಕದ ನಿವಾಸಿಗಳು ಇವತ್ತು ಯಾವ ಗ್ರಾಮದಲ್ಲಿರತಕ್ಕಂಥವ್ರು, ಆ ಭಾಗದಲ್ಲಿರತಕ್ಕಂಥವ್ರು ಎರಡು ಧರ್ಮದವರು ಬಹಳ ನೋವನ್ನು ಭೋಗಿಸಿದ್ದಾರೆ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡ್ಬೇಡಿ ಅಂತ ಹೇಳಿದಕ್ಕೆ ಆಯ್ತು, ಇದನ್ನ ನಾನು ಮಾನ್ಯ ಸಂಬಂಧಪಟ್ಟವ್ರ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು. ಅದಾದ ನಂತರ ಏಪ್ರಿಲ್ 1/4/2025ರಂದು ಅದೇ ರೀತಿ ಸಭೆ ಕರೆದಿದ್ರು. ಕರೆದ್ಬಿಟ್ಟು ಎಲ್ಲ ನಮ್ದು ಎಲ್ಲ ಏನೇನು ವಿಷಯಗಳಿದೆ ಎಲ್ಲ ನಾವು ಇರೋ ವಿಚಾರಗಳನ್ನ ಎಲ್ಲ ಸಮ್ಮುಖದಲ್ಲಿ ನಾವು ಅವ್ರ ಗಮನಕ್ಕೆ ತಂದ್ವಿ. ತಂದ್ರೂ ಕೂಡ ಆದೇಶವನ್ನ ಇವತ್ತು ಇದನ್ನ ಮಾಡ್ಬೇಕು ಅಂತೇಳಿ ಆದೇಶ ಹೊರಡಿಸಿದ್ದಾರೆ. ಇದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದೀವಿ ನಾವು ಅಷ್ಟೇ. ನಾವು ಇದೇನು ವಿರೋಧ ಮಾಡ್ತಾ ಇರೋದು ಇಡೀ ಸಮುದಾಯ ಮಾಡ್ತಾ ಇದ್ದಾರೆ, ಅವರಲ್ಲೂ ಸ್ವಲ್ಪ ಸಮುದಾಯದಲ್ಲಿ ವಿರೋಧ ಮಾಡ್ತಾ ಇದ್ದಿದ್ದು ಅವಶ್ಯಕತೆ ಇರಲಿಲ್ಲ ಅಂತೇಳಿ. ಆದ್ರಿಂದ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿರೋದಂತದನ್ನ ರದ್ದು ಮಾಡಿ ಹಿಂದೆ ಏನಿತ್ತು ಯಥಾಸ್ಥಿತಿ ಅದು ಕಾಪಾಡಬೇಕು ಅಂತೇಳಿ ನಾನು ಅವ್ರನ್ನ ಮನವಿ ಮಾಡ್ಕೊಳ್ತೇನೆ. ಮಾನ್ಯ ಪೊಲೀಸ್ ಆಯುಕ್ತರುಗಳು ಏನಿವತ್ತು ನಮ್ಮ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಅದನ್ನು ಕೂಡ ನಾವು ತಿಳ್ಕೊಂಡು ಇವತ್ತು ಯಾವುದೇ ರೀತಿ ಒಂದು ಪ್ರತಿಭಟನೆ ಮಾಡ್ದೇನೆ ಕೂಡ ಶಾಂತಿ ರೀತಿಯಿಂದ ನಾವು ಮಾಡ್ತಾ ಇದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಸಹಕರಿಸಬೇಕು, ಎಲ್ಲ ಅಧಿಕಾರಿಗಳು ಸಹಕರಿಸಬೇಕು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಧಿಕಾರಿಗಳು ಏನು 1/2 1/3/2025ರಲ್ಲಿ ಸಭೆ ಕರೆದ್ರು. ಎಲ್ಲರೂ ನಮ್ಮ ಗ್ರಾಮದಿಂದ ಮತ್ತೆ ಅವರ ಈ ಕಡೆಯಿಂದ ಎರಡು ಕಡೆಯಿಂದನೂ ಬಂದಿದ್ರು. ಆದ್ರೆ ಅಲ್ಲಿ ಅವ್ರ ಕಡೆಯಿಂದ ಬರ್ತಾ ಇರೋರು ಸ್ಥಳೀಯವರೇ ಅಲ್ಲ. ಇಲ್ಲಿ ನಮ್ಮ ಕಡೆಯಿಂದ ಪ್ರತಿ ಒಂದು ನಮ್ಮ ಏನ್ ಗ್ರಾಮದ ಯಜಮಾನರುಗಳು ಮತ್ತೆ ಗ್ರಾಮದ ಮುಖಂಡರೆಲ್ಲ ಹೇಳಿ ಸ್ಪಷ್ಟವಾದ ಲಿಖಿತವಾದ ಆದೇಶವನ್ನು ಕೊಟ್ಟು ಸೈನ್ ಮಾಡಿ ಎಲ್ಲಾರು ಇದು ಏನಾಯ್ತು ಈ ಸ್ಥಳನ ಸ್ಥಳಾಂತರ ಮಾಡಿ ಅಂತಲೇ ಹೇಳಿ ಅವರು ಎಲ್ಲರ ಅಭಿಪ್ರಾಯ ಜೊತೆಗೆ ಐದೈದು ಜನ ಎಲ್ಲರನ್ನು ಕರೆಸಿ ಅವರು ಸ್ವಂತ ಅಭಿಪ್ರಾಯನ ತಗೊಂಡಿದ್ದಾರೆ. ಇಷ್ಟೆಲ್ಲ ಆಗಿ ಪುನಃ ಮತ್ತೆ ಒಂದು ಮೀಟಿಂಗ್ ಕರೆದು ನಾನು ಇದನ್ನೆಲ್ಲ ನೀವೇನು ಅಭಿಪ್ರಾಯ ಹೇಳಿದ್ದೀರಾ ಅದನ್ನ ನ್ಯಾಯಾಲಯಕ್ಕೆ ಕೊಡ್ತೀನಿ ಅಂತ ಹೇಳಿ, ಆದ್ರೂ ಈ ರೀತಿ ಒಂದು ಪರವಾಗಿ ಇದು ಆದೇಶ ಕೊಟ್ಟಿರೋದು ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ. ಆದ್ರಿಂದ ಇದು ಯಾವುದೇ ಇರಲಿ, ಇಲ್ಲಿ ಏನ್ ನಡೀತದೆ ಅದು ಮುಖ್ಯವಾಗಿ ಮೊದಲನೇದು ಆ ಜಾಗನೇ ಗ್ರಾಮ ಸರಹದ್ದು. ಅದಕ್ಕೆ ಇಡೀ ಎಂಟೈರ್ ನಮ್ಮ ಕ್ಯಾತಮಾರನಹಳ್ಳಿ ಗ್ರಾಮದ ಒಳಗಡೆನೆ ಅದಿರೋದು. ಅದರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಇದನ್ನ ಅಲ್ಲಿ ಮಾಡೋದು ಬೇಡ ಅಂತೇಳಿ ಎಲ್ಲಾ ನಮ್ಮ ಗ್ರಾಮದ ತೀರ್ಮಾನ ತಗೊಂಡಿದ್ದಾರೆ. ಇದೇನು ಅದ್ರ ಜೊತೆಗೆ ನಮ್ಮ ಗ್ರಾಮದ ಜೊತೆಗೆ ನಮ್ಮ ಅಡ್ವೊಕೇಟ್ ಅವರು ಇಟ್ಟಿದ್ದಾರೆ. ಆ ಅಡ್ವೊಕೇಟ್ ಅವರು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ತೀರ್ಮಾನ ಸಾರ್ವಜನಿಕರದ್ದು ಯಾವುದೇ ಕಾರಣಕ್ಕೂ 100% 100% ಇದು ನಮಗೆ ಬೇಡ, ನಮ್ದು ಒಂದೇ ತೀರ್ಮಾನ. ಯಾಕೆ ಬೇಡ? ಈಗ ಸಮಾಜದ ಸ್ವಾಸ್ಥ್ಯ ಹಾಳಾಗಿದೆ, ಇನ್ 4 ಜನದ ಪ್ರಾಣಹಾನಿ ಆಗಿದೆ. ಇನ್ ಮುಂದೆ ಇಂಥ ಅನಾಹುತಗಳು ಆಗೋದು ಬೇಡ ಅಂತೇಳಿ ನಾವು ಬೇಡ ಅಂತ ಹೇಳ್ತಿರೋದು.
ಈಗ ಪೊಲೀಸ್ ಇಲಾಖೆ ವಿರುದ್ಧವಾಗಿ DC ಅವರ ವಿರುದ್ಧವಾಗಿ ನಮಗೆ ತೀರ್ಪು ಕೊಟ್ಟಿರೋದು. ಅದರಿಂದ ಇದನ್ನ ಶಾಂತಿ ಸಮಾಧಾನದಿಂದ ಹೋರಾಟ ಮಾಡಬೇಕು. ಮತ್ತೆ ಒಳಗಡೆ ಮಾತಾಡಿದ್ದು ನಾವೇನು ಬೇರೆ ಏನು ಇಲ್ಲ. ಇವರು ರಾಜು ಅವ್ರ ತಾಯಿನ ಮಾತಾಡ್ಸ್ಬೇಕಾಗಿತ್ತು, ಅದಕ್ಕೋಸ್ಕರ ಅಡ್ವೊಕೇಟ್ ಹತ್ರ ಅವರು ನಮ್ಮ ಊರಿನ ಪರವಾಗಿ ಅವ್ರಿಗೆ ನೇಮಕ ಪತ್ರ ಕೊಡ್ಬೇಕಾಗಿತ್ತು, ಅದಕ್ಕೋಸ್ಕರ ಒಳಗಡೆ ಮಾತಾಡಿದ್ದು. ಬೇರೆ ಬೇರೆ ಏನು ಅನ್ಯತೆ ಭಾವಿಸ್ಬೇಡಿ. ಇದೇ ವಿಚಾರವಾಗಿ ಈಗ ಬೇಕಾದ್ರೆ.